ನೆರವೇರ್ತಾ ಇದೆ. ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು ಹಾಗೂ ಎಲ್ಲ ಹಿರಿಯ ಅತಿಥಿಗಳ ಅಮೃತ ಹಸ್ತಗಳೊಂದಿಗೆ ಧನ್ಯವಾದಗಳು ಸರ್. ಇದೀಗ ಬಂಧುಗಳೇ, ಕ್ರಿಕೆಟ್ ಅಸೋಸಿಯೇಷನ್ ಇದರ ಅಡಿಯಲ್ಲಿ ಧಾರವಾಡ ಝೋನಿನ ಸತೀಶಣ್ಣ ಜಾರಕಿಹೊಳಿ ಅವರು. ಗೋಕಾಕದ ಮಾನ್ಯ ತಹಶೀಲ್ದಾರ್ ಸಾಹೇಬರು, ದಂಡಾಧಿಕಾರಿ ಸ್ನೇಹಿತರು ವೇದಿಕೆಗೆ ಬಂದು ಅವರಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ, ಗೌರವ ಸಮರ್ಪಣೆ ಮಾಡುವ ಮೂಲಕ ಸ್ವಾಗತಿಸಬೇಕಾಗಿ. ಗೌರವ ಸಮರ್ಪಣೆ. ಸುರೇಶ್ ಬಾಬು ಅವರಿಗೆ ಪೂರ್ವಕ ಸ್ವಾಗತವನ್ನು ಕೋರ್ತಾ ಗೌರವ ಸಮರ್ಪಣೆ. ಆ ತಂಡಗಳಲ್ಲಿ ಪ್ರಥಮ, ದ್ವಿತೀಯ ಸ್ಥಾನ ಪಡೆದುಕೊಳ್ಳುವ ತಂಡಗಳಿಗೆ ನೀಡುವ ಆಕರ್ಷಕವಾದ ಟ್ರೋಫಿಗಳನ್ನು ಅನಾವರಣಗೊಳಿಸಿರುವ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ತುಂಬು ಹೃದಯದ ಟ್ರೋಫಿಗಳನ್ನು ಅನಾವರಣಗೊಳಿಸಿದ್ದಾರೆ.
ಶ್ರೀ ಲಕ್ಷ್ಮಣರಾವ್ ಜಾರಕಿಹೊಳಿ ಅವರ ಸ್ಮರಣಾರ್ಥಕವಾಗಿ 25-26ನೇ ಕ್ರಿಕೆಟ್ ಟ್ರೋಫಿಯ ಉದ್ಘಾಟನೆ ಸಮಾರಂಭ. ಈ ಸಮಾರಂಭದಲ್ಲಿ ಭಾಗವಹಿಸಿರುವಂತ ಆತ್ಮೀಯರಾದ ವೀರಣ್ಣ ಸವದಿ ಅವರು, ಈ ಧಾರವಾಡ ವಲಯಕ್ಕೆ ಅವರು ಕನ್ವೀನರ್ ಆಗಿ ಇತ್ತೀಚೆಗೆ ಆಯ್ಕೆಯಾಗಿದ್ದಾರೆ. ಅವರಿಗೆ ಅಭಿನಂದಿಸುತ್ತಾ, ಅವರು ವಿಶೇಷವಾಗಿ ಹುಬ್ಬಳ್ಳಿಯಲ್ಲಿ ಕ್ರಿಕೆಟ್ಗೆ ತಮ್ಮದೇ ಆದಂತ ಕೊಡುಗೆ ಕೊಡುವ ಮೂಲಕ ಕ್ರಿಕೆಟ್ ಬೆಳೆಸುವಂತ ಪ್ರಯತ್ನವನ್ನ ಮಾಡ್ತಾರೆ. ರಾಹುಲ್ ಜಾರಕಿಹೊಳಿ ಅವರೇ, ಕಿಶೋರ್ ಶೆಟ್ಟಿ ಅವರು ಈ ಕಾರ್ಯಕ್ರಮದ ರೂವಾರಿಗಳು, ಹೆಚ್ಚು ಕ್ರೀಡಾ ಪ್ರೋತ್ಸಾಹ ಮಾಡಲು ಕೂಡ ಅವರು ಪ್ರಯತ್ನ ಮಾಡ್ತಾರೆ. ಬಸವರಾಜ್ ಕಲ್ಯಾಣ್ ಶೆಟ್ಟಿ ಅವರೇ, ಸಂಜು ಚಿತ್ರಕಟ್ಟಿ ಅವರೇ, ಶಿವಾನಂದ್ ಗುಂಜಾಲ್ ಅವರೇ, ಅನಿಲ್ ಬೋಣೆ ಅವರು ಕೂಡ ಸಾಕಷ್ಟು ನಮ್ಮ ಜೊತೆ ಇಲ್ಲೇ ಹುಬ್ಬಳ್ಳಿಯಿಂದ ಬರ್ತಾರೆ ಅವ್ರು ಕ್ರಿಕೆಟ್ ಆಡ್ಲಿಕ್ಕೆ. ನಮ್ಮ ವೀರಣ್ಣ ಅವ್ರು ಹೇಳಿದ್ರು, ಬಹಳಷ್ಟು ಹೇಳ್ತಾರೆ, ಇಮಾಮ್ ಮಾಡಿದ್ದು ಅಂತ ಮಾಡ್ತಾರೆ ನಾವು. ಗಾರ್ಡನ್ ಹೊರಬೇಕಿಲ್ಲ ಇಲ್ಲ. ನಮ್ಮ ಇಮಾಮ್ ಅಲ್ಲಿಗೆ ಕೂಡ ಒಬ್ಬ ಬಹಳ ಇನ್ನೊಬ್ಬ ಸುಮಾರು ಜನ ನಮ್ಮಲ್ಲಿ ಇದ್ದಾರೆ. ಸೊ ಅವರಿದ್ದಾರೆ. ಆಮ್ಯಾಗೆ ಶಶಿ ಭವಾನಿ ಅವರಿದ್ದಾರೆ. ಸೊ ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ನಮ್ಮ ಬಸವರಾಜ್ ಕತ್ತಿ ಅವರು, ಆದಿತ್ಯ ಜಾರಕಿಹೊಳಿ ಅವರು ಕೂಡ ಇನ್ನೂ ಅನೇಕ ಜನ ಅವ್ರ ಜೊತೆ ಕೂಡಿ ಇದನ್ನು ಯಶಸ್ವಿಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇದು ಒಟ್ಟು 15 ದಿನಗಳವರೆಗೆ, 13 ದಿನಗಳು ನಡೆಯುವಂತಹ ಕಾರ್ಯಕ್ರಮ. ಸುಮಾರು 20 ಟೀಮ್ ಭಾಗವಹಿಸ್ತಾರೆ. 14 ಟೀಮು ಲೀಗ್, ದಿವಸ ಎರಡು ಮ್ಯಾಚ್ಗಳನ್ನ ಆಡುವಂತ ಪ್ರಯತ್ನ. ಬಹುಶಃ ಈ ಕ್ರೀಡಾಂಗಣ ಸೌದಿ ಅವರೇ ಲೈಟ್ ಬಹುಶಃ ತಾಲೂಕು ಮಟ್ಟದಲ್ಲಿ ನಾವು ಪ್ರಯೋಗ ಇಲ್ಲ ಅಂತ ಒಂದು ಮಾಡಿ ತೋರಿಸಿದ್ದೀವಿ. ಈಗ ಬಹುಶಃ ನೀವು ರಾತ್ರಿ ನೋಡಿದ್ರೆ ಬಹುಶಃ KSCA ಸ್ಟೇಡಿಯಂಗೂ ನಮಗೂ ಏನೋ ಕಡಿಮೆ ಇಲ್ಲ ಅಂತ ಆ ಮಟ್ಟಕ್ಕೆ ತಂದಿದ್ದೀವಿ ಇವತ್ತು ತಾಲೂಕ ಇದ್ರು ಕೂಡ. ಯಾಕಂದ್ರೆ ಎಲ್ಲರೂ ಬೆಂಗಳೂರಿಗೆ ಹೋಗ್ಬಾರ್ದು. ನಮ್ಮ ಕನಸು ಏನಂದ್ರೆ ತಾಲೂಕ ಹುಬ್ಬಳ್ಳಿ ಧಾರವಾಡ ಕೂಡ ಬೆಂಗಳೂರಿನಷ್ಟೇ ಪ್ರಾಮುಖ್ಯತೆ ಹೋಗ್ಬೇಕಂತ ನಮ್ದೊಂದು ಕನಸಿದೆ. ಆ ಕನಸಿನ ಅಂಗವಾಗಿ ಇದನ್ನ ಕಡಿಮೆ ಖರ್ಚಲ್ಲಿ ಇಷ್ಟೆಲ್ಲ ಚೆನ್ನಾಗಿ ಮಾಡುವಂತ ಪ್ರಯತ್ನ ಮಾಡಿದ್ವಿ. ಬೆಳಗಾವಿಯಲ್ಲಿ ಕೂಡ ಸುಮಾರು 50 ಕೋಟಿದಲ್ಲಿ ಒಂದು ಹೊಸ ಕ್ರೀಡಾಂಗಣ ಕೂಡ ಮಾಡ್ತಾ ಇದ್ವಿ. 50 ಕರೋರ್. ಈಗಾಗಲೇ 30 ಕೋಟಿ ಖರ್ಚು ಮಾಡಿದ್ವಿ. ಇನ್ನು 20 ಕೋಟಿ 2 ವರ್ಷದಲ್ಲಿ ಖರ್ಚು ಮಾಡ್ಬೇಕು. ಇನ್ನೊಂದು ಸ್ಟೇಡಿಯಂ ಅನ್ನ ಬೆಳಗಾವಿಯಲ್ಲಿ ನಾವು ಮಾಡ್ತಾ ಇದೀವಿ. ಮತ್ತೆ ಎಲ್ಲಿ ಅವಕಾಶ ಇದೆ ಅಲ್ಲಿ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಕ್ರಿಕೆಟ್ ಮೊದಲಿಂದ ಕೂಡ ನಮಗಿಂದೆ ದಯಾನಂದ ಕಾಟಾಯಿ ಅವರ ಇದ್ದಾಗ ಇನ್ನು ಅನೇಕರು ಇಲ್ಲಿ ಕ್ರಿಕೆಟ್ಗೆ ಪ್ರೋತ್ಸಾಹ ನೀಡಿದ್ದಾರೆ. ಇತ್ತಿತ್ತಲಾಗೆ ಕ್ರಿಕೆಟ್ ಜೊತೆಗೆ ಬಹಳಷ್ಟು ಕ್ರೀಡೆಯಲ್ಲಿ ಗೋಕಾಕದವರು ಭಾಗವಹಿಸ್ತಾರೆ. ಮುಂಚೆ ಕ್ರಿಕೆಟ್ ಒಂದೇ ನಾವು ಪ್ರಾಮುಖ್ಯತೆ ಕೊಡ್ತಾ ಇದ್ದೀವಿ. ಇತ್ತಿತ್ತಲಾಗೆ ಸ್ವಿಮ್ಮಿಂಗ್ ಇರ್ಬೋದು, ಚೆಸ್ ಇರ್ಬೋದು, ಬೇರೆ ಬೇರೆ ಕ್ರೀಡೆಯಲ್ಲಿ ಕೂಡ ಗೋಕಾಕನ ಪ್ರತಿಯೊಂದು ಬಹಳಷ್ಟು ಕ್ರೀಡಾಪಟುಗಳು ಇವತ್ತ ಹುಟ್ಟಿದ್ದಾರೆ. ಬಹಳ ಸಂತೋಷ. ಈ ಕ್ರಿಕೆಟ್ ಸುಮಾರು ಒಂದು 2 ವಾರಗಳ ಕಾಲ ನಡೀತಾ ಇದೆ. ಇದು ಅತ್ಯಂತ ಯಶಸ್ವಿ ಆಗಲಿ. ಇದರಿಂದ ಮುಂದೆ ಪ್ರಾರಂಭ, ಇದು ಜಸ್ಟ್ ಪ್ರಾರಂಭ ಅಷ್ಟೇ. ಇದ್ ನಂತರ ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳು ಕೂಡ ಗೋಕಾಕದಲ್ಲಿ ಬಂದ ಆಡ್ಲಿ ಅನ್ನೋ ಮಾತನ್ನು ಹೇಳುತ್ತಾ, ಹಿಂದಿನ ಹುಬ್ಳಿಯಲ್ಲಿ ಸೌದಿ ಅವ್ರ ಕ್ರೀಡಾಂಗಣ ನೋಡಕ್ ಹೋಗಿದ್ದೆ. ಅಲ್ಲಿಂದ ಇಲ್ಲಿವರೆಗೆ ನೋಡ್ತಾ ಇದ್ದೆ. ಅದ ಕಾಲ ಈಗ ಕೂಡ ಬಂದು ಈಗ ಬೆಳಗಾವಿಯಲ್ಲಿ ಸ್ವಂತ ನಮ್ದೇ ಅಂತ ಈ ವರ್ಷದಿಂದ ಆ ಕ್ರೀಡಾಂಗಣವನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಸುಮಾರು 5 ವರ್ಷಗಳಲ್ಲಿ ಒಂದೇ ಏರಿಯಾದಲ್ಲಿ ಎಲ್ಲಾ ಕ್ರೀಡಾಕೂಟಗಳು ನಡೆಸುವಂತ ಒಂದು ಯೋಜನೆಯನ್ನ ಖಾಸಗಿಯಲ್ಲಿ ನಾವು ರೂಪಿಸಿದ್ದೇವೆ. ಅದು ಬರ್ಲಿಕ್ಕೆ ಇನ್ನೂ 5 ವರ್ಷ ಆಗ್ತೈತೆ. ಅದು ಖಾಸಗಿ ವಲಯದಲ್ಲಿ ಅತ್ಯಂತ ಸುಂದರವಾದ ಕ್ರೀಡಾ ಲೋಕವನ್ನೇ ಅಲ್ಲಿ ನಾವು ಸ್ಥಾಪನೆ ಮಾಡ್ತಾ ಇದ್ದೀವಿ. ಈ ಕ್ರೀಡೆ ಯಶಸ್ವಿ ಆಗಲಿ, ಹೆಚ್ಚು ಜನ ಭಾಗವಹಿಸಲಿ ಮತ್ತು ಇದನ್ನ ಆಯೋಜನೆ ಮಾಡಿದ ಎಲ್ಲರಿಗೆ ಮತ್ತೊಮ್ಮೆ ಅಭಿನಂದಿಸಿ ಈ ಕ್ರಿಕೆಟ್ ಯಶಸ್ವಿ ಆಗುತ್ತಾರೆ ನಮ್ಮ ಮಾತು. ನಮಸ್ಕಾರ ಎಲ್ಲರಿಗೂ.